ಸಾಗರದ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಎದುರು ಜೆಸಿ ರಸ್ತೆಗೆ ಡಾಂಬರೀಕರಣ ಕಾಮಗಾರಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಶಾಸಕ ಹಾಗೂ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರವರು ಶ್ರೀ ಮಾರಿಕಾಂಬಾ ದೇವಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಭಟ್ರೆ, ಕೊಡ್ಬೇಕಾದ್ರೆ ಒಂಚೂರು ಈ ಕಡೆ ಇರಲಿ.
ಶಾಸಕರು ನೆರವೇ.
Okay sir. Okay.
ಬಳಿಕ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿ, ಶ್ರೀ ಮಾರಿಕಾಂಬಾ ಜಾತ್ರೆಗೆ ರಥ ಸಂಚರಿಸುವ ರಸ್ತೆಗಳ ಡಾಂಬರೀಕರಣ ಹಾಗೂ ಇನ್ನಿತರ ಸೌಲಭ್ಯಗಳು ಕಲ್ಪಿಸಲು ಮುಖ್ಯಮಂತ್ರಿಗಳು ಎರಡು ಕೋಟಿ ರೂಪಾಯಿಗಳ ವಿಶೇಷ ಅನುದಾನ ನೀಡಿದ್ದಾರೆ. ನಗರಸಭೆಯಲ್ಲಿಯೂ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳು ಕಾಯ್ದಿರಿಸಲಾಗಿದ್ದು, ಒಟ್ಟು ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿಗಳಲ್ಲಿ ಸಾಗರವನ್ನು ಜಾತ್ರೆಗೆ ಸಜ್ಜುಗೊಳಿಸಲಾಗುತ್ತಿದೆ ಎಂದರು.
ಬರ್ತಾರೆ. ಇವತ್ತು ಜಾತ್ರೆ ಬರುವಂತದ್ರಿಂದ ಇಲ್ಲಿ ಯಾವುದೇ ಕುಂದು ಕೊರತೆ ಆಗ್ಬಾರ್ದು ಅಂತೇಳಿ ನಾವು ಎ ಸಿ ಅವರು ಮತ್ತೆ ಮಾರಿಕಾಂಬ ಸಮಿತಿಯ ಸದಸ್ಯರೆಲ್ಲ ಸೇರಿ ಈಗಾಗಲೇ ಸರ್ಕಾರದಲ್ಲಿ ವಿಶೇಷ ಅನುದಾನವನ್ನ ಎರಡು ಕೋಟಿ ಬಿಡುಗಡೆ ಮಾಡಿ ತಂದು ಕೊಟ್ಟಿದ್ದೀನಿ, ಎರಡು ಕೋಟಿ ರೂಪಾಯಿ ಕೊಡ್ಸಿದ್ದೀನಿ. ಮತ್ತೆ ನಮ್ಮಲ್ಲೂ ಸಹ ನಗರಸಭೆಯಲ್ಲೂ ಸಹ ಈಗ ಸುಮಾರು ಒಂದೂವರೆ ಕೋಟಿ ರೂಪಾಯಿ ದುಡ್ಡು ನಮ್ಮ ಹತ್ರ ಇದೆ. ಹಾಗಾಗಿ ಯಾವ ರಥ ಓಡಾಡುವ ಪ್ರದೇಶ ಇರ್ಬೋದು ಮತ್ತು ಬೇರೆ ಬೇರೆ ಕಡೆಯಲ್ಲಿ ಬರುವಂತ ಜನರಿಗೆ ಯಾವುದೇ ತೊಂದರೆ ಆಗಬಾರದ ರೀತಿಯಲ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರದ ರೀತಿಯಲ್ಲಿ ಸಂಪೂರ್ಣವಾದಂತ ರಸ್ತೆ ಮಾಡಿಕೊಡ್ಬೇಕು ಸಾಗರದ ಈ ಸಿಟಿ ಮಧ್ಯದಲ್ಲಿ ಅನ್ನೋದು ನಾವು ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಈಗ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಕೃಷ್ಣ ಟಾಕೀಸ್ ಹತ್ರ ಈಗಾಗಲೇ ಒಂದು ರೋಡ್ ಆಗಿದೆ ಈಗ, ಅಲ್ಲ ಇಲ್ಲಿ ಶ್ರೀ ಟಾಕೀಸ್ ಹತ್ರ ಶ್ರೀ ಟಾಕೀಸ್ ಹತ್ರ ಮೊನ್ನೆ ಶುರು ಮಾಡಿದ್ದಾರೆ, ಎಲ್ಲಾ ಕಡೆನೂ ಶುರು ಮಾಡಿದ್ದೀವಿ. ಆಮೇಲೆ ಹೈವೇ ರಸ್ತೆನೂ ಸಹ ನಿಂತೋಗಿತ್ತು, ಈಗ ಅದನ್ನ ಒಂದ್ ಲೇಯರ್ ಟಾರ್ ಮಾಡಕ್ಕೆ ಈಗಾಗಲೇ ನಿನ್ನೆಯಿಂದ ಚಾಲನೆ ಮಾಡಿದ್ದಾರೆ, ಅದು ಸಹ ಶುರುವಾಗಿದೆ, ಬಿ ಎಚ್ ರಸ್ತೆಯಿಂದ ಶುರುವಾಗಿದೆ. ಮತ್ತೆ ಎಲ್ಲಾ ಕಡೆನೂ ಲೈಟ್ಗಳನ್ನ ವ್ಯವಸ್ಥೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲಾ ಭಾಗದಲ್ಲೂ ಸಹ ಹೊಸ ಏರಿಯಾದಲ್ಲಿ, ಹಳೆ ಏರಿಯಾದಲ್ಲಿ ಎಲ್ಲ ಕಡೆನೂ ಸಹ ಲೈಟ್ಗಳನ್ನೇ ಹಾಕಬೇಕು ಅಂತ ಹೇಳಿ ಈಗಾಗಲೇ ನಾನೂರು ಲೈಟ್ ಕೊಡ್ಸಿದೀವಿ, ಇನ್ನೂ ಸಾಕಾಗ್ತಾ ಇಲ್ಲ, ಮತ್ತೊಂದಿಷ್ಟು ಲೈಟ್ ಅನ್ನ ಕೊಡಿಸ್ತಾ ಇದೀವಿ. ಮತ್ತೆ ಪ್ರೈವೇಟ್ ಅಲ್ಲಿ ಎಲ್ಲ ನನ್ನ ಸ್ನೇಹಿತರು ಎಲ್ಲ.
ಸಾಗರದ ಪ್ರಖ್ಯಾತ ಶ್ರೀ ಮಾರಿಕಾಂಬಾ ಜಾತ್ರೆ ಫೆಬ್ರವರಿ ಮೂರರಂದು ಆರಂಭವಾಗಲಿದ್ದು, ಪೂರ್ವಭಾವಿ ಸಾಗರದ ಹೃದಯ ಭಾಗದಲ್ಲಿನ ರಸ್ತೆಗಳು, ಚರಂಡಿಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕಲ್ಪಿಸಲು ಮೂರು ಪಾಯಿಂಟ್ ಐದು ಕೋಟಿ ಅನುದಾನ ಕಾಯ್ದಿರಿಸಲಾಗಿದೆ ಎಂದು ತಿಳಿಸಿದರು. ಜಾತ್ರೆಯ ನಿರ್ವಹಣೆಗೆ ಇಪ್ಪತ್ತು ಉಪ ಸಮಿತಿಗಳ ರಚಿಸಲಾಗಿದ್ದು, ಎಲ್ಲಾ ಸಮಿತಿಗಳಿಗೂ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಜೋಡಿಸಲಾಗುತ್ತಿದೆ. ಊರಿನ ಜಾತ್ರೆ ಅತ್ಯಂತ ಸುಗಮವಾಗಿ ಸಕಲ ಸೌಕರ್ಯಗಳಿಂದ ವಿಜೃಂಭಣೆಯಿಂದ ಜರುಗಬೇಕು ಎಂದರು. ವೇದಿಕೆಯಲ್ಲಿ ಸಾಗರದ ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ನಗರಸಭೆ ಪಚರಾಯುಕ್ತರಾದ ಎಚ್ ಕೆ ನಾಗಪ್ಪ, ಶ್ರೀ ಮಾರಿಕಾಂಬಾ ನ್ಯಾಸ್ ಪ್ರತಿಷ್ಠಾನದ ಅಧ್ಯಕ್ಷ ಕೆಎನ್ ನಾಗೇಂದ್ರ ಉಪಸ್ಥಿತರಿದ್ದರು. Ravi, nine live news, Sagara.